ಕೊಪ್ಪಳ ಜಿಲ್ಲೆಯ ಪ್ರಸಿದ್ಧ ಯಾತ್ರಾ ಸ್ಥಳವಾದಂತಹ ಅಂಜನಾದ್ರಿ ಬೆಟ್ಟದಲ್ಲಿ ಯುವಕನೋರ್ವ 105 ಕೆಜಿ ತೂಕದ ಜೋಳದ ಚೀಲ ಹೊತ್ತು ಬೆಟ್ಟವನ್ನು ಏರಿ ಎಲ್ಲರ ಗಮನ ಸೆಳೆದಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬಿಸಿಲಿದಿನಿ ಗ್ರಾಮದ ಮಹೇಶ್ ಬೋಳಿ ಎಂಬ ಯುವಕ ಆಂಜನೇಯನ ಜನ್ಮ ಸ್ಥಳವೆಂದು ಪ್ರತೀತಿ ಇರುವಂತಹ ಅಂಜನಾದ್ರಿ ಬೆಟ್ಟದ 575 ಮೆಟ್ಟಿಲುಗಳನ್ನು ಜೋಳದ ಭಾರದೊಂದಿಗೆ ಕ್ರಮಿಸಿ ಎಲ್ಲರನ್ನೂ ಮಾದರಿಯಾಗಿದ್ದಾರೆ. ಅಂದರೆ ಎಲ್ರಿಗೂ ಕೂಡ ಮಾದರಿಯಾಗಿದ್ದಾರೆ. ಅವರ ದೇಹದಾಢ್ಯತೆಯ ಶಕ್ತಿಯ ಪ್ರದರ್ಶನ ಇದಾಗಿತ್ತು. ಮಹೇಶ್ ಬೋಳಿ ಅವರು ತಮ್ಮ ಸ್ನೇಹಿತರೊಂದಿಗೆ ಬೆಟ್ಟಕ್ಕೆ ಆಗಮಿಸಿದ್ದು, ಬೆಟ್ಟದ ಮೇಲ್ಭಾಗದಲ್ಲಿ ಇರುವಂತಹ ದೇವಸ್ಥಾನಕ್ಕೆ ಜೋಳದ ಚೀಲವನ್ನು ತಲುಪಿಸುವಂತಹ ಮೂಲಕ ದೇವರಿಗೆ ತಮ್ಮ ಭಕ್ತಿ ಸಮರ್ಪಿಸಿದ್ರು. ಈ ಸಾಹಸದ ಮೂಲಕ ಮಹೇಶ್ ಅವರು ಸ್ಥಳೀಯರಲ್ಲಿ ಹಾಗೂ ಆಗಮಿಸಿದ ಯಾತ್ರಿಗಳಲ್ಲಿ ವಿಶೇಷ ಮೆಚ್ಚುಗೆಗೆ ಪಾತ್ರರಾದರು. ಯುವಕನ ಈ ಸಾಹಸದ ಬಗ್ಗೆ ಮಾತನಾಡಿದ್ದ ಸ್ಥಳೀಯ ನಿವಾಸಿ ರಾಮಣ್ಣ, ಇಂತಹ ಸಾಹಸವನ್ನ ನೋಡುವುದು ಅಪರೂಪ, ಯುವಕನ ಶಕ್ತಿ ಮತ್ತು ಛಲ ನಿಜಕ್ಕೂ ಪ್ರಶಂಸನೀಯ ಅಂತ ಕೂಡ ಹೇಳಿಕೆ ಕೊಟ್ಟರು. ಬೆಟ್ಟದ ಮೆಟ್ಟಿಲುಗಳನ್ನ ಇಷ್ಟೊಂದು ಭಾರದೊಂದಿಗೆ ಏರುವುದು ಸುಲಭವಲ್ಲ, ಆದರೂ ಯುವಕ ಯಾವುದೇ ದಣಿವು ತೋರದೆ ಬೆಟ್ಟವನ್ನ ಏರಿದ್ದು ನಿಜಕ್ಕೂ ಶ್ಲಾಘನೀಯ ಅಂತ ಕೂಡ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಮಹೇಶ್ ಬೋಳಿ, ನಾನು ದೇವರಲ್ಲಿ ನಂಬಿಕೆ ಇಟ್ಟಿದ್ದೇನೆ, ನಾನು ಯಾವುದೇ ಕಷ್ಟವಿಲ್ಲದೆ ಬೆಟ್ಟವನ್ನ ಏರಿದೆ, ಹೀಗಾಗಿ ದೇವರು ಇದ್ದಾನೆ ಎಂಬ ತಮ್ಮ ಅನುಭವವನ್ನು ಹಂಚಿಕೊಂಡ್ರು. ದೇವರ ಮೇಲಿನ ನಂಬಿಕೆ ಮತ್ತು ದೃಢ ಸಂಕಲ್ಪದಿಂದ ಯಾವುದೇ ಕೆಲಸವನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಇದು ಉತ್ತಮ ಉದಾಹರಣೆ ಅಂತ ಕೂಡ ಪ್ರಶ್ನಿಸಿದರು. ಉತ್ತಮ ಉದಾಹರಣೆ ಅಂತ ಕೂಡ ತಮ್ಮ ಅನುಭವವನ್ನು ವ್ಯಕ್ತಪಡಿಸಿದರು.
ಮುಂದಕ್ಕೆ ಬಾ. ಅವಕಾಶ.
ಆರಾಮ್ ನಿಧಾನ ತಗೋ.
ನಿಧಾನ ತಗೋ.